ಹಾಯ್, ಹಲೋ, ನಮಸ್ಕಾರ. As usual, this is Karthik. So interesting facts of ದೇವೇಗೌಡರು ಕಂಟಿನ್ಯೂ ಆಗುತ್ತೆ. ಸೊ ದೇವೇಗೌಡರು 1991ನೇ ಲೋಕಸಭೆ ಚುನಾವಣೆಯಲ್ಲಿ ಹಾಸನದಿಂದ ಸ್ಪರ್ಧೆ ಮಾಡ್ತಾರೆ. ಸೊ ಹಾಸನದಿಂದ ವೆರಿ ಟಫ್ ಫೈಟ್ ಬಿಟ್ವೀನ್ ನಮ್ಮ ಹಿರಿಸಾವೆ ಶ್ರೀಕಂಠಯ್ಯ ಆ್ಯಂಡ್ ದೇವೇಗೌಡರು. ಆದರೆ ಇಷ್ಟೆಲ್ಲದರ ನಡುವೆ ದೇವೇಗೌಡರು ಮತ್ತೆ ಪುಡಿದೆದ್ದು ಎಲ್ಲ ಜನದ ಜೊತೆ ಸೇರಿ ಪಕ್ಷದ ಸಂಘಟನೆ ಚಿತ್ರ ಚಿತ್ರ ಆಗಿರುತ್ತೆ. ಇದೆಲ್ಲದರ ನಡುವೆ ಚುನಾವಣೆಗೆ ಹೋಗ್ತಾರೆ. ಆದರೆ ಚುನಾವಣೆಯಲ್ಲಿ ನಮ್ಮ ಹಿರಿಸಾವೆ ಅಣ್ಣಯ್ಯನವರು ಕೇವಲ 3000 ಅಂತರದಿಂದ ಸೋಲ್ತಾರೆ. It's A ಗೌರವಾನ್ವಿತ ಸೋಲು. ಬಟ್ ನಮ್ಮ ದೇವೇಗೌಡರಿಗೆ ಪುನರ್ಜನ್ಮ ಕೊಡುತ್ತೆ ನಮ್ಮ ಹಾಸನ ಜಿಲ್ಲೆ, ನಮ್ಮ ಒಕ್ಕಲಿಗರು, ನಮ್ಮ ಹೆಮ್ಮೆ. ಕೇವಲ 3000 ಮತಗಳ ಅಂತರದಿಂದ ಗೆದ್ದಂಥ ದೇವೇಗೌಡರು ಬಹುಶಃ ಒಬ್ಬರೇ ಜನತಾ ಪಾರ್ಟಿಯಿಂದ ಗೆಲ್ತಾರೆ. Because 23 Congress ಬರುತ್ತೆ, 4 BJP, 1 Janata Dal. So ಮುಂದೇನಾಗುತ್ತೆ, interesting facts continue ಆಗುತ್ತೆ. ನಮ್ಮ interesting facts of HD Deve Gowda continue ಆಗುತ್ತೆ ಸ್ನೇಹಿತರೆ. 1991ನೇ ಇಸ್ವಿಲಿ HC Srikantaiah Hirisave Annaiah ಅವರ ವಿರುದ್ಧ 3000 ಮತಗಳ ಅಂತರದಿಂದ ಗೆದ್ದಂಥ ದೇವೇಗೌಡರಿಗೆ ಒಂದು ರೀತಿ ಆಕ್ಸಿಜನ್ ಸಿಕ್ತು. ಸೊ ಯಾಕಪ್ಪ ಆಕ್ಸಿಜನ್ ಸಿಕ್ತು ಅಂದರೆ, ಅವರ ಒಂದು ರಾಜಕೀಯ ವಿರೋಧಿ ಹೆಗ್ಡೆ ಅವರು 89ರಲ್ಲಿ MLA ಆಗಿದ್ದರು, ಇವರು ಸೋತಿ ಮನೇಲಿ ಕೂತಿದ್ರು, ಈಗ 91ರಲ್ಲಿ MP ಆದರು. ಸೊ ಅದಾದ ನಂತರದಲ್ಲಿ ದೇವೇಗೌಡರು ಮತ್ತೊಮ್ಮೆ ಇನ್ನೊಮ್ಮೆ ಎಲ್ಲರನ್ನೂ ಒಂದು ಮಾಡಿ, ಸೊ ನಾವಿನ್ನು ಯಾವತ್ತೂ ತಪ್ಪು ಮಾಡೋದಿಲ್ಲ ಅಂತ ಪ್ರತಿ ವೇದಿಕೆಯಲ್ಲಿ ಹೇಳ್ತಾ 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 ಪಕ್ಷ ಸಂಘಟನೆ ಪ್ರಾರಂಭಿಸಿದ್ರು. ಆದರೆ ಹೆಗ್ಡೆಗೂ ಇವ್ರಿಗೂ ಕೋಲ್ಡ್ ವಾರ್ ಇತ್ತು, ಒಬ್ರಿಗೊಬ್ರಿಗೆ ಆಗ್ತಾ ಇರಲಿಲ್ಲ. ಸೊ ಜನಗಳು ಹೇಳೋದು ಇವರೇ ಹೆಗ್ಡೆ ಹತ್ರ ಹೋದರು, ಕಾಲು ಕಟ್ಟಿದ್ರು, ಏನೇನೋ ಹೇಳ್ತಾರೆ. ಬಟ್ 94ನೇ ಚುನಾವಣೆ ಬಂತು 1994ರಲ್ಲಿ. ಆ ಚುನಾವಣೆಯಲ್ಲಿ ಏನಾಗುತ್ತೆ ನೆಕ್ಸ್ಟ್ ಸರ್ ಹೇಳ್ತೀನಿ. ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So 1994ನೇ ಚುನಾವಣೆಯಲ್ಲಿ ದೇವೇಗೌಡರು ಹೊಳೆ ನರಸೀಪುರದಲ್ಲಿ ಸ್ಪರ್ಧೆ ಮಾಡೋದಿಲ್ಲ. Because ಹೊಳೆ ನರಸೀಪುರದಲ್ಲಿ ರೇವಣ್ಣ, HD Revanna ಮೊದಲನೇ ಮಗನಿಗೆ ಅಲೋಕೇಟ್ ಮಾಡಿಕೊಡ್ಬೇಕಾಗಿರುತ್ತೆ. ಸೊ ಅವ್ರಿಗೆ ಕ್ಷೇತ್ರವನ್ನು ಬಿಟ್ಟು ದೇವೇಗೌಡರು ಸಾತ್ನೂರಲ್ಲೂ ಸಹ ನಿಲ್ಲಲ್ಲ, ಅವರು ಸಾತ್ನೂರಿಂದ ರಾಮನಗರಕ್ಕೆ ಶಿಫ್ಟ್ ಆಗ್ತಾರೆ. ಅದು ಮಾಮೂಲಿ ದೈವ ಮೂಲೆ. ಸೊ ಜ್ಯೋತಿಷಿಗಳ ಸಲಹೆ ಮೇರೆಗೆ ಶಿಫ್ಟ್ ಆಗ್ತಾರೆ. ಶಿಫ್ಟ್ ಆದಂಥ ಸಂದರ್ಭದಲ್ಲಿ ದೇವೇಗೌಡರು ಭರ್ಜರಿಯಾಗಿ ಗೆಲ್ತಾರೆ. ಭರ್ಜರಿಯಾಗಿ ಗೆದ್ದಂಥ ದೇವೇಗೌಡರು ಮುಂದೆ ಏನು ಮಾಡ್ತಾರೆ, ಜನತಾ ಪಾರ್ಟಿ ಇರೋದು ಜನತಾದಳ ಆಗುತ್ತೆ, ಜನತಾದಳಕ್ಕೆ ಎಷ್ಟು ಸೀಟ್ ಬರುತ್ತೆ, ದೇವೇಗೌಡರು ಮುಖ್ಯಮಂತ್ರಿ ಯಾವ ರೀತಿ ಆಗ್ತಾರೆ, ಆಗ್ತಾರಾ ಇಲ್ವಾ, ಏನು ಎತ್ತ ಪ್ರತಿಯೊಂದು ಹೇಳ್ತೀನಿ. Interesting facts of Deve Gowda continue ಆಗುತ್ತೆ ಸ್ನೇಹಿತರೆ. ಆ್ಯಸ್ ಯೂಶುವಲ್ 1994ರಲ್ಲಿ ಮತ್ತೆ ಎಲೆಕ್ಷನ್ ಬರುತ್ತೆ. ತುಂಬ ಜನ ಪಾರ್ಟಿ ಬಿಟ್ಟೋಗಿರ್ತಾರೆ. But in spite of that Hegde, MP Prakash and then Siddaramaiah ಇವ್ರನ್ನೆಲ್ಲ ಒಟ್ಟಿಗೆ ಕರ್ಕೊಂಡು ನಾವು ಯಾವುದೇ ವೇದಿಕೆಯಲ್ಲಿ ಹೋದರೂ ಒಟ್ಟಾಗಿರ್ತೀವಿ, ತಪ್ಪಾಗೋಯ್ತು ತಪ್ಪಾಗೋಯ್ತು ಅಂತ ಹೇಳ್ತಾ ಭಾಷಣನ ಮಾಡ್ತಾರೆ. ಫೈನಲಿ ಎಲೆಕ್ಷನ್ ಆಗುತ್ತೆ. ಜನರಿಗೆ ಭ್ರಮ ನಿರಸನ ಬಂದಿರುತ್ತೆ. 179 ಸೀಟ್ ಕೊಟ್ಟಿರ್ತಾರೆ. 89ರಲ್ಲಿ 3 ಜನ ಮುಖ್ಯಮಂತ್ರಿ ನೋಡಿರ್ತಾರೆ. ಸೊ ಜನಗಳಿಗೆ ಭಯ, ಬದಲಾವಣೆ ಬಯಸ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಆಲ್ಟರ್ನೇಟಿವ್ ಅನ್ನೋದು ದೇವೇಗೌಡರು ಕಾಣ್ತಾರೆ. ಸೊ ಆ ಎಲೆಕ್ಷನಲ್ಲಿ ನಮ್ಮ ಜನತಾ ಪಾರ್ಟಿ 115 ಸೀಟ್ ತಗೊಳುತ್ತೆ. ಸೊ ಕಾಂಗ್ರೆಸ್ಸು ಮೂರನೇ ಪ್ಲೇಸ್ಗೆ ಹೋಗುತ್ತೆ 34 ತೊಗೊಂಡು, BJP 40 ತೊಗೊಂಡು ಎರಡನೇ ಪ್ಲೇಸಿಗೆ ಬರುತ್ತೆ. ಸೊ 115 ತಗೊಂಡಂಥ ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೆ. ಯಾವ ರೀತಿ?